ಆ ರಾತ್ರಿ ರಾಮಲಾಲ್ ನನ್ನ ಕೋಣೆಗೆ ಬಂದು, ಮೇಡಂ, ಊಟ ಬಡಿಸಲಾ ಎಂದು ಕೇಳಿದಾಗ ನಾನು ನನಗೆ ಈಗ ಹಸಿವಾಗುತ್ತಿಲ್ಲ ಎಂದೆ. ರಾಮಲಾಲ್, ನೀವು ಒಂದು ಕೆಲಸ ಮಾಡ್ತೀಯಾ ಎಂದಾಗ ಖಂಡಿತ ಮೇಡಮ್ ಎಂದು ಹೇಳಿದನು. ನನ್ನ ಆರೋಗ್ಯ ಸರಿ ಇಲ್ಲ, ಸ್ವಲ್ಪ ಎಣ್ಣೆ ಬಿಸಿ ಮಾಡಿ ತಂದು ನನ್ನ ಕೈ ಕಾಲು ಒತ್ತಿ ಮಸಾಜ್ ಮಾಡು ಎಂದೆ. ರಾಮಲಾಲ್, ಸರಿ ಮೇಡಂ, ನಾನು ಎಣ್ಣೆ ಬಿಸಿ ಮಾಡಿ ತರುತ್ತೇನೆ ಎಂದು ಹೇಳಿದ. ನಾನು ಆ ರಾತ್ರಿ ಗೌನ್ ಧರಿಸಿದ್ದೆ. ನಾನು ಹಾಸಿಗೆಯ ಮೇಲೆ ಮಲಗಿದೆ. ರಾಮಲಾಲ್ 5 ನಿಮಿಷದಲ್ಲಿ ಎಣ್ಣೆ ಬಿಸಿ ಮಾಡಿ ನನ್ನ ಕೋಣೆಗೆ ಬಂದು ನಿಂತ. ನಾನು ನನ್ನ ಗೌನ್ ಮೊಣಕಾಲುಗಳವರೆಗೆ ಏರಿಸಿದ್ದೆ. ರಾಮಲಾಲ್ ನನ್ನ ಕಾಲುಗಳಿಗೆ ನಿಧಾನವಾಗಿ ಎಣ್ಣೆ ಮಸಾಜ್ ಮಾಡಲು ಶುರು ಮಾಡಿದ. ನಾನು ಉದ್ದೇಶಪೂರ್ವಕವಾಗಿ ನನ್ನ ಗೌನ್ ಸ್ವಲ್ಪ ಮೇಲ್ಗೆ ಎತ್ತಿದೆ. ಇದರಿಂದ ರಾಮಲಾಲ್ ನನ್ನ ಸೌಂದರ್ಯವನ್ನು ನೋಡಲಿ ಎಂದು. ರಾಮಲಾಲ್ ನನ್ನ ಕಾಲುಗಳ ಮಸಾಜ್ ಮಾಡುತ್ತಾ ನನ್ನ ಕಾಲುಗಳನ್ನು ನೋಡುತ್ತಿದ್ದ. ರಾಮಲಾಲ್ನ ಬೆರಳಿನ ಹಿಡಿತ ಹಿಂದೆ ಇದ್ದಕ್ಕಿಂತಲೂ ಹೆಚ್ಚು ಬಲವಾಗಿತ್ತು. ನಂತರ ನಾನು, ರಾಮಲಾಲ್, ನನ್ನ ಬೆನ್ನಿಗೂ ಮಸಾಜ್ ಮಾಡು, ತುಂಬಾ ನೋವು ಆಗ್ತಿದೆ ಎಂದೆ. ಅವನು, ಮೇಡಂ, ನಾನು ಇದನ್ನು ಮಾಡಲು ಸಾಧ್ಯವಿಲ್ಲ ಎಂದನು. ರಾಮಲಾಲ್, ನೀನು ನಾಚಿಕೆ ಪಡುವ ಅವಶ್ಯಕತೆ ಇಲ್ಲ, ನಾನು ನಿನ್ನನ್ನು ನನ್ನ ಕೆಲಸಕ್ಕೆ ಇಟ್ಟುಕೊಂಡಿದ್ದೇನೆ. ಈ ಮಸಾಜ್ಗೆ ಪ್ರತ್ಯೇಕವಾಗಿ ಹಣ ಕೊಡುತ್ತೇನೆ. ಇದರಿಂದ ನಿನ್ನ ಮನೆಯು ಚೆಂದದಂತೆ ನಡೆಯುತ್ತದೆ. ನಾನು ಅವನಿಗೆ ಹಣದ ಲಾಭ ನೀಡಿದೆ. ರಾಮಲಾಲ್ ನನ್ನ ಬೆನ್ನಿಗೆ ಮಸಾಜ್ ಮಾಡಲು ಆರಂಭಿಸಿದ. ನಾನು ಗೋಡೆಯ ಮೇಲಿನ ಕನ್ನಡಿಯಲ್ಲಿ ನೋಡಿದೆ. ಅವನು ಈಗ ನನ್ನ ದೇಹವನ್ನು ನೋಡುತ್ತಿದ್ದ. ನಾನು, ರಾಮಲಾಲ್, ನನ್ನ ಬೆನ್ನಿಗೆ ಚೆನ್ನಾಗಿ ಮಸಾಜ್ ಮಾಡು ಎಂದೆ. ಅವನು ನಡುಗುವ ಕೈಗಳಿಂದ ನನ್ನ ಬೆನ್ನಿಗೆ ಮಸಾಜ್ ಮಾಡುತ್ತಿದ್ದ. ಅವನ ಕೈಗಳು ತುಂಬಾ ನಡುಗುತ್ತಿದ್ದವು. ಸ್ವಲ್ಪ ಸಮಯದ ನಂತರ ನಾನು ತಿರುಗಿ ನೇರವಾಗಿ ಮಲಗಿ, ರಾಮಲಾಲ್, ಈಗ ನನ್ನ ಹೊಟ್ಟೆಗೂ ಮಸಾಜ್ ಮಾಡು ಎಂದು ನನ್ನ ಬಟ್ಟೆಯನ್ನು ಮೇಲಕ್ಕೆ ಸರಿಸತೊಡಗಿದೆ. ರಾಮಲಾಲ್, ಮೇಡಂ, ನೀವು ಏನು ಮಾಡುತ್ತಿದ್ದೀರಾ ಎಂದು ಹೇಳಿದ. ರಾಮಲಾಲ್ ತುಂಬಾ ನಡುಗುತ್ತಿದ್ದ ಮತ್ತು ಹಿನ್ನಡೆಯಲ್ಲಿದ್ದನು. ರಾಮಲಾಲ್ ಮೊದಲು ಏನನ್ನು ಮಾಡಲು ಇಷ್ಟಪಡಲಿಲ್ಲ. ಅವನು ನಾನು ಮೊದಲು ಮಾಡುವುದಾಗಿ ಬಯಸುತ್ತಿದ್ದ. ಅವನು ಸ್ವಲ್ಪ ನಾಚಿಕೆ ಸ್ವಭಾವದವನಾಗಿದ್ದರಿಂದ ನಾನು ಅವನ ಎರಡು ಕೈಗಳನ್ನು ಹಿಡಿದು, ಹಲೋ ಸ್ನೇಹಿತರೆ, ಈ ಕತೆ ನಿಮಗೆ ತುಂಬಾ ಇಷ್ಟವಾಗುತ್ತದೆ ಎಂದು ನಾನು ಭಾವಿಸುತ್ತೇನೆ. ನನ್ನ ಹೆಸರು ರೇಷ್ಮಾ ಮತ್ತು ನಾನು 24 ವರ್ಷದ ಸುಂದರ ಯುವತಿ. ನನ್ನ ಮದುವೆಗೆ 3 ವರ್ಷಗಳಾಗಿವೆ. ಜೀವನದಲ್ಲಿ ನನಗೆ ಎಲ್ಲಾ ಸುಖಗಳು ಸಿಕ್ಕಿವೆ, ಆದರೆ ಒಂದು ಸುಖ ಸಿಕ್ಕಿಲ್ಲ, ಅದು ಪ್ರತಿಯೊಬ್ಬ ಮಹಿಳೆ ಬಯಸುವ ಗಂಡನ ಪ್ರೀತಿ. ನನ್ನ ಗಂಡ ಒಬ್ಬ ದೊಡ್ಡ ವ್ಯಾಪಾರಸ್ಥ. ವ್ಯಾಪಾರದ ಕಾರಣ ಅವನು ಯಾವಾಗಲೂ ಮನೆಯಿಂದ ಹೊರಗೆ ಇರುತ್ತಾನೆ. ನನ್ನ ಬಳಿ ಸುಖ, ಸೌಕರ್ಯ, ಸಂಪತ್ತು, ಐಶ್ವರ್ಯ ಎಲ್ಲವೂ ಇದೆ, ಆದರೆ ನಾನು ಯಾವಾಗಲೂ ನನ್ನೊಂದಿಗಿರಬೇಕೆಂಬುದು ನನಗೆ ಇಲ್ಲ. ಅದು ನನ್ನ ಗಂಡ ಮತ್ತು ಅವನ ಪ್ರೀತಿ. ನನ್ನ ಮನೆಯಲ್ಲಿ ಒಬ್ಬ ಸೇವಕನಿದ್ದಾನೆ. ಅವನ ಹೆಸರು ರಾಮಲಾಲ್. ಅವನ ವಯಸ್ಸು ಸುಮಾರು 22 ವರ್ಷ. ಅವನು ಕೂಡ ಹಳ್ಳಿಯವನು ಮತ್ತು ಮದುವೆಯಾಗಿದ್ದಾನೆ, ಆದರೆ ಅವನ ಹೆಂಡತಿ ಊರಲ್ಲಿ ಇರುತ್ತಾಳೆ. ಅವನು ಕೂಡ ತನ್ನ ಹೆಂಡತಿಯ ಪ್ರೀತಿಗಾಗಿ ಹಂಬಲಿಸುತ್ತಾನೆ. ಕಳೆದ ವರ್ಷದ ವಿಷಯ, ನನ್ನ ಗಂಡ ಮನೆಗೆ ಬಂದಿದ್ದರು. ಒಂದಾದ ಮೇಲೆ ಒಂದು ದಿನ ಉಳಿದು ಇಡೀ ದಿನ ಫೋನಿನಲ್ಲೇ ಕಳೆದರು.
ರಾತ್ರಿ ಅವರು ಒಂದು ತಿಂಗಳ ಕಾಲ ಅಮೆರಿಕಕ್ಕೆ ವ್ಯಾಪಾರದ ನಿಮಿತ್ತ ಹೋಗುತ್ತಿದ್ದೇನೆ ಎಂದು ಹೇಳಿದರು. ಆ ರಾತ್ರಿ ನಾನು ತುಂಬಾ ಅತ್ತೆ. ಪ್ರತಿ ಬಾರಿ ನನ್ನ ಗಂಡ ಮನೆಗೆ ಬಂದಾಗ ಅವರು ಎಲ್ಲಾ ದಿನ ಮಾತ್ರ ಉಳಿದು ಹೋಗುತ್ತಿದ್ದರು. ನಾನು ಯಾವಾಗಲೂ ಅವರ ಪ್ರೀತಿಗಾಗಿ ಹಂಬಲಿಸುತ್ತಿದ್ದೆ. ಈ ಹೊತ್ತಿಗೆ ಅವರಿಂದ ಮೇಲೆ ನಿಲ್ಲಲು ನನ್ನ ಮನೋಭಾವವೊಲ್ಲಿಲ್ಲ. ಅವರು ಮನೆಯಿಂದ ಹೋದ ನಂತರ ನಾನು ತುಂಬಾ ಮಾನಸಿಕವಾಗಿ ಕುಗ್ಗಿ ಹೋದೆ. ನನ್ನ ಆರೋಗ್ಯ ಹದಗೆಟ್ಟಿತು. ನನ್ನ ನೌಕರ ರಾಮಲಾಲ್ ನನ್ನನ್ನು ಆಸ್ಪತ್ರೆಗೆ ದಾಖಲಿಸಿದನು. ಚಿಕಿತ್ಸೆಯ ನಂತರ ಅವನು ನನ್ನನ್ನು ಮನೆಗೆ ಕರೆತಂದನು. ತುಂಬಾ ಸೇವೆ ಕೂಡ ಮಾಡಿದನು. ನನ್ನ ಆರೋಗ್ಯ ಸುಧಾರಿಸಿದ ನಂತರ ಒಂದು ದಿನ ನಾನು ಅವನನ್ನು ಕರೆದು ಧನ್ಯವಾದ ಹೇಳಿದೆ. ಮೇಡಂ, ನಾನು ನಿಮ್ಮ ಕೆಲಸಗಾರ, ನಿಮ್ಮ ಸೇವೆ ಮಾಡುವುದು ನನ್ನ ಕೆಲಸ. ನಾನು ಬಡತನದಿಂದಾಗಿ ನನ್ನನ್ನು ಹೆಂಡತಿ ಮಕ್ಕಳಿಂದ ದೂರವಿದ್ದೇನೆ, ಇಲ್ಲಿ ದುಡಿಯಲು ಬಂದಿದ್ದೇನೆ, ಆದರೆ ನೀವು ಎಲ್ಲವನ್ನೂ ಹೊಂದಿದ್ದೀರಾ? ನಿಮ್ಮ ಗಂಡನಿಂದ ದೂರವಿದ್ದೀರಿ. ಕ್ಷಮಿಸಿ ಮೇಡಂ, ಹೆಚ್ಚು ಮಾತನಾಡಿದೆ. ನಮ್ಮ ಮದುವೆಯದಾಗಿನಿಂದ ನಾನು ನನ್ನ ಹೆಂಡತಿಯ ಬಳಿಯಲ್ಲಿ ಕೇವಲ 2 ತಿಂಗಳು ಮಾತ್ರ ಇದ್ದೇನೆ. ಅದರ ನಂತರ 1 ವರ್ಷ ಕಳೆದಿದೆ ಮತ್ತು ಇನ್ನೂ ನಾನು ನನ್ನ ಹೆಂಡತಿಯನ್ನು ಭೇಟಿಯಾಗಿಲ್ಲ. ಅವಳು ತುಂಬಾ ನೆನಪಾಗುತ್ತಾಳೆ, ಆದರೆ ದುಡಿಯದಿದ್ದರೆ ಮನೆ ಹೇಗೆ ನಡೆಯುತ್ತದೆ ಎಂದನು. ಅವನ ಮಾತು ಕೇಳಿ ನಾನು ಅವನಿಗೆ 2000 ರೂಪಾಯಿ ಕೊಟ್ಟು ನೀನು ಮನೆಗೆ ಹೋಗಿ ಬಾ ಎಂದು ಹೇಳಿದೆ. ಅವನ ಪ್ರತಿಶ್ರುತಿ, ಮೇಡಂ, ನಾನು ಈ ಹಣವನ್ನು ಮನೆಗೆ ಕಳುಹಿಸುತ್ತೇನೆ, ಇದರಿಂದ ನಮ್ಮ ಮನೆ ನಡೆಯುತ್ತದೆ. ನಾನು ನಿಮ್ಮ ಸೇವೆಯಲ್ಲಿ ಇರುತ್ತೇನೆ. ನಿಮಗೆ ತುಂಬಾ ಧನ್ಯವಾದಗಳು. ಯಜಮಾನರು ಮನೆಯಲ್ಲಿ ಇಲ್ಲದ ಕಾರಣ ನಾನು ನಿಮ್ಮನ್ನು ನೋಡಿಕೊಳ್ಳಬೇಕು ಎಂದು ಹೇಳಿದನು. ರಾಮಲಾಲ್ನ ಮಾತುಗಳು ನನ್ನ ಹೃದಯವನ್ನು ಮುಟ್ಟಿದವು. ಈ ಬಡವನ ತನ್ನ ಹೆಂಡತಿಯನ್ನು ಎಷ್ಟು ಪ್ರೀತಿಸುತ್ತಾನೆ ಎಂಬುದು ನನಗೆ ಸ್ಪಷ್ಟವಾಗಿದೆ. ಆದರೆ ನನ್ನ ಗಂಡನಿಗೆ ನನ್ನ ನೆನಪೇ ಇಲ್ಲ. ಅವನು ಇಲ್ಲಿಯೇ ತನ್ನ ಹೆಂಡತಿಯಿಲ್ಲದೆ ಎಷ್ಟು ಚಡಪಡಿಸುತ್ತಿದ್ದನೋ ಅದೇ ರೀತಿ ನಾನು ನನ್ನ ಗಂಡನಿಲ್ಲದೆ ಚಡಪಡಿಸುತ್ತಿದ್ದೆ. ಆಗ ನನಗೆ ಒಂದು ಕೆಟ್ಟ ಆಲೋಚನೆ ಬಂತು. ನಾವಿಬ್ಬರೂ ಪರಸ್ಪರ ಬೇಡಿಕೆಯನ್ನು ದೂರ ಮಾಡಬಹುದು. ಅಂದಿನಿಂದ ನನ್ನ ಕಣ್ಣು ರಾಮಲಾಲನ ಮೇಲೆ ಬಿದ್ದಿತು. ಒಂದು ದಿನ ಅವನು ಮನೆಯನ್ನು ಸ್ವಚ್ಛಗೊಳಿಸುತ್ತಿದ್ದನು. ಆ ಸಮಯದಲ್ಲಿ ಅವನು ಕೆಳಗೆ ಪ್ಯಾಂಟ್ ಮಾತ್ರ ಧರಿಸಿದ್ದನು. ಅವನ ದೇಹವನ್ನು ನೋಡಿ ನನಗೆ ಏನೋ ಆಗತೊಡಗಿತು. ನಾನು ರಾಮಲಾಲ್ನೊಂದಿಗೆ ತನ್ನ ಮತ್ತು ಅವನ ಬಯಕೆಯನ್ನು ನೀಗಿಸಲು ನಿರ್ಧರಿಸಿದ್ದೇನೆ. ನನ್ನ ಹತ್ತಿರ ತರುವ ಸಲುವಾಗಿ ನಾನು ಹೊಸ ಹೊಸ ವಿಧಾನಗಳನ್ನು ಹುಡುಕಲು ಶುರುಮಾಡಿದೆ. ಅವನ ಗಮನ ಯಾವಾಗಲೂ ಮನೆಯ ಕೆಲಸಗಳಲ್ಲೇ ಇರುತ್ತಿತ್ತು. ನಾನು ಉದ್ದೇಶಪೂರ್ವಕವಾಗಿ ಅವನ ಮುಂದೆ ಚಿಕ್ಕ ಚಿಕ್ಕ ಉಡುಪುಗಳನ್ನು ಧರಿಸುತ್ತಿದ್ದೆ. ಇದರಿಂದ ಅವನ ಗಮನ ನನ್ನ ಕಡೆ ಹೋಗಿ ಅವನು ನನಗೆ ಆಕರ್ಷಿತನಾಗುತ್ತಾನೆ ಎಂದುಕೊಂಡೆ. ಆದರೆ ಅವನು ಯಾವಾಗಲೂ ತನ್ನ ಕೆಲಸದಲ್ಲಿಯೇ ನಿರತನಾಗಿರುತ್ತಿದ್ದನು. ನಾನು ಸ್ನಾನಕ್ಕೆ ಹೋದಾಗ ನಾನು ಉದ್ದೇಶಪೂರ್ವಕವಾಗಿ ಸ್ನಾನಗೃಹದ ಬಾಗಿಲನ್ನು ತೆರೆದಿಡುತ್ತಿದ್ದೆ. ರಾತ್ರಿ ಚಿಕ್ಕ ಉಡುಪುಗಳನ್ನು ಧರಿಸುತ್ತಿದ್ದೆ. ಆದರೆ ನನ್ನ ಎಲ್ಲಾ ಪ್ರಯತ್ನಗಳು ವಿಫಲವಾಗಿದ್ದವು. ನನಗೆ ಇನ್ನೊಂದು ಪ್ರಯತ್ನ ಮಾಡಬೇಕೆಂದು ಅನ್ನಿಸಿತು. ಇದರಿಂದ ರಾಮಲಾಲ ಬೇಗ ಮರಳಾಗುತ್ತಾನೆ ಎಂದು ಅನಿಸಿತು.
ಒಂದು ದಿನ ನಾನು ರಾಮಲಾಲನನ್ನು ನನ್ನ ಬಳಿಗೆ ಕರೆದು, ನನಗೆ ಇಂದು ಸಾಕಷ್ಟು ಕುಡಿಯಬೇಕೆನಿಸುತ್ತಿದೆ ಎಂದೆನು. ಮೇಡಂ, ಇದು ನಿಮ್ಮ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಕಳೆದ ಬಾರಿಯೂ ನಿಮ್ಮ ಆರೋಗ್ಯ ಹದಗೆಟ್ಟಿತು. ಹಾಗಾದರೆ ನಾನು ಏನು ಮಾಡಲಿ? ನನಗೆ ನನ್ನ ಗಂಡ ತುಂಬಾ ನೆನಪಾಗುತ್ತಿದ್ದಾನೆ. ನಾನು ಗಂಡನ ಪ್ರೀತಿಯನ್ನು ಪಡೆಯಲು ಹಂಬಲಿಸುತ್ತಿದ್ದೇನೆ. ನನ್ನ ಗಂಡ ನನ್ನ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳುತ್ತಿಲ್ಲ ಎಂದೆಲ್ಲ ಹೇಳಿದೆ. ಅವನು ಮೌನವಾಗಿ ತಲೆ ತಗ್ಗಿಸಿ ನನ್ನ ಮಾತುಗಳನ್ನು ಕೇಳುತ್ತಿದ್ದನು. ನಾನು ಅವನಿಗೆ, ನಿನಗೆ ಬೇರೆ ಏನಾದರೂ ಚಟವಿದೆಯೇ ಎಂದು ಕೇಳಿದೆ. ನನಗೆ ಆ ರೀತಿಯ ಚಟವನ್ನು ಪೂರೈಸುವಷ್ಟು ಸಾಮರ್ಥ್ಯವಿಲ್ಲ ಎಂದನು. ನಾನು ಸಂಪೂರ್ಣವಾಗಿ ನಿಸ್ಸಹಾಯಕಳಾಗಿದ್ದೆ. ಆಗ ನನ್ನ ಕಪಟ ಮನಸ್ಸಿಗೆ ಒಂದು ಯೋಜನೆ ಬಂತು. ಈ ಯೋಜನೆ ಖಂಡಿತವಾಗಿ ಕೆಲಸ ಮಾಡುತ್ತದೆ ಎಂದು ನನಗೆ ಅರ್ಥವಾಯಿತು, ಏಕೆಂದರೆ ನನ್ನ ಗಂಡನಿಗೆ ನನ್ನನ್ನು ಹೆಚ್ಚಾಗಿ ತನ್ನ ವ್ಯವಹಾರದ ಬಗ್ಗೆ ಕಾಳಜಿ ಇದೆ ಎಂದು ನನಗೆ ತಿಳಿದಿತ್ತು. ನಾನು ಈ ರೀತಿಯ ಜೀವನವನ್ನು ಬದುಕಲು ಬಯಸುವುದಿಲ್ಲ. ಪ್ರತಿಯೊಬ್ಬ ಹೆಂಗಸು ಮದುವೆಯಾದ ಮೇಲೆ ತನ್ನ ಪತಿ ತನ್ನ ಜೊತೆಯಿರಲಿ, ಪ್ರೀತಿ ಮಾಡಲಿ, ತನ್ನನ್ನು ನೋಡಿಕೊಳ್ಳಲಿ ಎಂದು ಬಯಸುತ್ತಾಳೆ. ಆದರೆ ನನ್ನ ಭಾಗ್ಯದಲ್ಲಿ ಗಂಡನ ಪ್ರೀತಿ ಇರಲಿಲ್ಲ. ಇಂದು ರಾತ್ರಿ ರಾಮಲಾಲ್ ನನ್ನ ಕೋಣೆಗೆ ಬಂದು, ಮೇಡಂ, ಊಟ ಬಡಿಸಲ್ಲ ಎಂದಾಗ ನಾನು ನನಗೆ ಈಗ ಹಸಿವಿಲ್ಲ ಎಂದೆನು. ನಾನು ರಾಮಲಾಲ್ಗೆ, ನೀನು ನನ್ನ ಒಂದು ಕೆಲಸ ಮಾಡ್ತೀಯ ಎಂದು ಕೇಳಿದೆ. ಅದಕ್ಕೆ ರಾಮಲಾಲ್, ಖಂಡಿತ ಮಾಡ್ತೀನಿ ಮೇಡಂ ಅಂದನ ಮೇಲೆ, ನನ್ನ ಆರೋಗ್ಯ ಸರಿ ಇಲ್ಲ, ಸ್ವಲ್ಪ ಎಣ್ಣೆ ಕಾಯಿಸಿ ತಂದು ನನ್ನ ಕೈಕಾಲು ಒತ್ತಿ ಮಸಾಜ್ ಮಾಡುವ ಅಂದೆ. ರಾಮಲಾಲ್ ಸರಿ ಮೇಡಂ ಅಂದ. ನಾನು ಗೌನ್ ಧರಿಸಿದ್ದೆ. ನಾನು ಹಾಸಿಗೆಯಲ್ಲಿ ಮಲಗಿದೆ. ರಾಮಲಾಲ್ 5 ನಿಮಿಷದಲ್ಲಿ ಎಣ್ಣೆ ಕಾಯಿಸಿ ಕೊಠಡಿಗೆ ಬಂದು ನಿಂತನು. ನಾನು ನನ್ನ ಗೌನ್ ಮೊಣಕಾಲುಗಳನ್ನು ಅವರಿಗೆ ಏರಿಸಿದ್ದೆ. ರಾಮಲಾಲ್ ನನ್ನ ಪಾದಗಳಿಗೆ ಎಣ್ಣೆ ಹಚ್ಚಿ ಮಸಾಜ್ ಮಾಡಲು ಶುರು ಮಾಡಿದನು. ನಾನು ನನ್ನ ಗೌನ್ ಅನ್ನು ಉದ್ದೇಶಪೂರ್ವಕವಾಗಿ ಮೇಲಕ್ಕೆ ಎತ್ತಿದೆ. ಇದರಿಂದ ರಾಮಲಾಲ್ ನನ್ನ ಸೌಂದರ್ಯವನ್ನು ನೋಡಲಿ ಅಂತ ನರಳುಕೊಂಡನ. ರಾಮಲಾಲ್ ನನ್ನ ಪಾದಗಳ ಮಸಾಜ್ ಮಾಡುತ್ತಾ ನನ್ನ ಕಾಲುಗಳನ್ನು ನೋಡುತ್ತಿದ್ದ. ರಾಮಲಾಲ್ನ ಬೆರಳುಗಳ ಹಿಡಿತ ಹಿಂದಿನದಕ್ಕಿಂತಲೂ ಬಲವಾಗಿತ್ತು. ನಂತರ ನಾನು ತಿರುಗಿ, ರಾಮಲಾಲ್, ನನ್ನ ಬೆನ್ನಿನ ಮಸಾಜ್ ಮಾಡು, ತುಂಬಾ ನೋವು ಆಗುತ್ತಿದೆ ಎಂದೆ. ಅವನು ಸ್ವಲ್ಪ ಹಿಂಜರಿದು, ಮೇಡಂ, ನಾನು ಇದನ್ನು ಮಾಡಲು ಸಾಧ್ಯವಿಲ್ಲ ಎನ್ನುವನು. ನಾನು, ರಾಮಲಾಲ್, ನೀನು ನಾಚಿಕೆ ಪಡುವ ಅವಶ್ಯಕತೆ ಇಲ್ಲ. ನಾನು ನಿನ್ನನ್ನು ನನ್ನ ಕೆಲಸಕ್ಕೆ ನೇಮಿಸಿಕೊಂಡಿದ್ದೇನೆ. ಈ ಮಸಾಜ್ಗೆ ನಾನು ನಿನಗೆ ಪ್ರತ್ಯೇಕವಾಗಿ ಹಣ ನೀಡುತ್ತೇನೆ. ಇದರಿಂದ ನಿನ್ನ ಮನೆಯು ಚೆನ್ನಾಗಿ ನಡೆಯುತ್ತದೆ ಎಂದು ಹೇಳಿದೆ. ನಾನು ಅವನಿಗೆ ಹಣದ ಆಸೆ ತೋರಿಸಿದೆ. ರಾಮಲಾಲ್ ನನ್ನ ಗೌನ್ ಅನ್ನು ಬೆನ್ನು ಭಾಗದಿಂದ ಮೇಲಕ್ಕೆ ಎತ್ತಿ ಬೆನ್ನಿನ ಮಸಾಜ್ ಮಾಡಲು ಪ್ರಾರಂಭಿಸಿದ. ನಾನು ಗೋಡೆಯ ಮೇಲೆ ಕನ್ನಡಿಯಲ್ಲಿ ನೋಡುತ್ತಿದ್ದೆ. ಈಗ ಅವನು ನನ್ನ ದೇಹವನ್ನು ನೋಡುತ್ತಿದ್ದಾನೆ ಅಂತ ನನಗೆ ಅನಿಸಿತು. ನಾನು ಅವನಿಗೆ, ರಾಮಲಾಲ್, ನನ್ನ ಬೆನ್ನಿಗೆ ಚೆನ್ನಾಗಿ ಮಸಾಜ್ ಮಾಡುವೆ ಎಂದು ಹೇಳಿದಾಗ ಅವನು ಕಂಪಿಸುವ ಕೈಗಳಿಂದ ನನ್ನ ಬೆನ್ನಿನ ಮಸಾಜ್ ಮಾಡುತ್ತಿದ್ದ. ಅವನ ಕೈಗಳು ತುಂಬಾ ಕಂಪಿಸುತ್ತಿದ್ದವು. ಸ್ವಲ್ಪ ಸಮಯದ ನಂತರ ನಾನು ತಿರುಗಿ ನೇರವಾಗಿ ಮಲಗಿ, ರಾಮಲಾಲ್, ಈಗ ನನ್ನ ಹೊಟ್ಟೆಗೂ ಮಸಾಜ್ ಮಾಡು ಎಂದು ನನ್ನ ಬಟ್ಟೆಯನ್ನು ಮೇಲಕ್ಕೆ ಸರಿಸಲು ತೊಡಗಿದೆ. ರಾಮಲಾಲ್, ಮೇಡಂ, ನೀವು ಏನು ಮಾಡುತ್ತಿದ್ದೀರಿಯೇ ಎಂದು ಹೇಳಿದ.
ರಾಮಲಾಲ್ ತುಂಬಾ ನಡುಗುತ್ತಿದ್ದ ಮತ್ತು ಹಿಂಜರಿಯುತ್ತಿದ್ದ. ನಾನು ಅವನ ಇಬ್ಬರೂ ಕೈಗಳನ್ನು ಹಿಡಿದು ನನ್ನ ಹೊಟ್ಟೆಯ ಮೇಲೆ ಇಟ್ಟು, ರಾಮಲಾಲ್, ಹೆದರಬೇಡ, ಮಸಾಜ್ ಮಾಡಿ ನೋಡು ಹೇಗಿದೆ ಅಂತ ಹೇಳು, ಚೆನ್ನಾಗಿದೆಯಲ್ಲ ಎಂದು ಕೇಳಿದಾಗ ರಾಮಲಾಲ್ ಕಂಪಿಸುತ್ತಾ, ಮೇಡಂ, ಮಾಲೀಕರಿಗೆ ತಿಳಿದುಬಿಟ್ಟರೆ ನನ್ನ ಕೆಲಸ ಹೋಗುತ್ತದೆ. ನಾನು ತುಂಬಾ ಬಡವನು. ನನ್ನ ಹೆಂಡತಿಗೆ ಮನೆಯ ಖರ್ಚಿಗೆ ಹಣ ಎಲ್ಲಿಂದ ಕಳುಹಿಸಲಿ? ಮಾಲೀಕರು ನನ್ನನ್ನು ಕೆಲಸದಿಂದ ತೆಗೆದರೆ ನನ್ನ ಗತಿ ಏನು ಎಂದು ಹೇಳನು. ಅದರ ಬಗ್ಗೆ ನೀನು ಚಿಂತಿಸಬೇಡ, ನಾನು ಹೇಳುವಂತೆ ಮಾಡು. ನಿನ್ನ ಮಾಲೀಕರು ಇಲ್ಲಿ ಇಲ್ಲ, ಅವರು ಒಂದು ತಿಂಗಳ ಸಲುವಾಗಿ ಹೋಗಿದ್ದಾರೆ. ಮನೆಯಲ್ಲಿ ನಾವಿಬ್ಬರೇ ಇದ್ದೇವೆ ಎಂದು ಹೇಳಿದೆ. ನಿನ್ನ ಮಾಲೀಕರಿಗೆ ಇದನ್ನೆಲ್ಲ ಯಾರೂ ಹೇಳುವುದಿಲ್ಲ. ನೋಡು ರಾಮಲಾಲ್, ನೀನು ನನ್ನ ಇಚ್ಛೆಗೆ ತಕ್ಕಂತೆ ನಡೆದುಕೊಂಡರೆ ನಾನು ನಿನ್ನನ್ನು ಎಷ್ಟು ಐಶ್ವರ್ಯವಂತರನ್ನಾಗಿ ಮಾಡುತ್ತೇನೆ ಅಂತನಾದರೂ ನೀನು ಊಹಿಸಲು ಸಾಧ್ಯವಿಲ್ಲ. ನಿನ್ನ ಹೆಂಡತಿಗೆ ಹಣ ಕಳುಹಿಸಲು ನೀನು ಹೆಚ್ಚು ಪರಿಶ್ರಮ ಪಡಬೇಕಾಗಿಲ್ಲ. ನೀನು ನನ್ನ ಆಸೆಯನ್ನು ಪೂರ್ತಿ ಮಾಡು, ನಿನ್ನ ಹೆಂಡತಿ ಮತ್ತು ಕುಟುಂಬದ ಚಿಂತೆಯನ್ನು ಬಿಟ್ಟುಬಿಡು. ನಾನು ನಿನ್ನ ಜೊತೆ ಇದ್ದೇನೆ, ನಾನು ಎಲ್ಲವನ್ನೂ ಸರಿಪಡಿಸುತ್ತೇನೆ. ನಿನ್ನ ಕುಟುಂಬದ ಎಲ್ಲಾ ಖರ್ಚುಗಳನ್ನು ನಾನೇ ವಹಿಸುತ್ತೇನೆ. ಅವನು ಹಿಂಜರಿಯುತ್ತಿದ್ದ, ಆದರೆ ರಾಮಲಾಲ್ ತಮ್ಮ ಮೇಲೆ ನಿಯಂತ್ರಣ ಇಟ್ಟುಕೊಳ್ಳಲು ಸಾಧ್ಯವಾಗುತ್ತಿರಲಿಲ್ಲ. ಅವನು ಉದ್ದೇಶಪೂರ್ವಕವಾಗಿ ತನ್ನನ್ನು ತಾನು ತಡೆಯುತ್ತಿದ್ದಾನೆ ಎಂದು ನನಗೆ ಅರ್ಥವಾಯಿತು. ಅವನು ತನ್ನ ಹೆಂಡತಿಯ ಪ್ರೀತಿಯನ್ನು ಪಡೆಯಲು ಬಹಳ ಪಡಿಸುತ್ತಿದ್ದಾನೆ ಎಂಬುದಾಗಿ ನನಗೆ ತಿಳಿದಿತ್ತು. ನಾನು ರಾಮಲಾಲ್ ಪ್ರೀತಿಯನ್ನು ಪಡೆಯಲು ಬಹಳ ಕಾಯುತ್ತಿದ್ದೇನೆ. ನೀನು ನಿನ್ನ ಹೆಂಡತಿಯ ಪ್ರೀತಿಯನ್ನು ಪಡೆಯಲು ಬಯಸುತ್ತಿದ್ದೀಯಾ? ಹಾಗಾದರೆ ನಾವು ಇಬ್ಬರೂ ಒಬ್ಬರಿಗೊಬ್ಬರು ಆ ಪ್ರೀತಿಯನ್ನು ನೀಡೋಣ. ಅದಕ್ಕಾಗಿ ನಾವಿಬ್ಬರೂ ಹಂಬಲಿಸುತ್ತಿದ್ದೇವೆ. ನಿರಾಕರಿಸಬೇಡ ರಾಮಲಾಲ್, ಇಲ್ಲದಿದ್ದರೆ ನಾನು ಬದುಕಲಾರೆ. ಈ ರಾತ್ರಿ ನಾನೇ ನಿನ್ನ ಹೆಂಡತಿ. ನನ್ನ ಮೇಲೆ ನಿನಗೆ ಪೂರ್ಣ ಅಧಿಕಾರವಿದೆ ಎಂದು ತಿಳಿದುಕೋ. ಹೀಗೆ ಹೇಳಿ ನಾನು ಅವನನ್ನು ನನ್ನ ತೋಳುಗಳಲ್ಲಿ ಬಂದುಕೊಂಡಿದ್ದೇನೆ. ಆದರೆ ರಾಮಲಾಲ್ ಒಮ್ಮೆಲೆ ನನ್ನನ್ನು ತಳ್ಳಿ ದೂರ ಮಾಡಿ ನನ್ನ ಕಾಲುಗಳಿಂದ ಹಾಸಿಗೆಯ ಮೇಲಿನ ಹೊದಿಕೆಯನ್ನು ಎತ್ತಿ ನನ್ನ ದೇಹವನ್ನು ಸಂಪೂರ್ಣವಾಗಿ ಮುಚ್ಚಿ ತಲೆ ತಗ್ಗಿಸಿ ಕೈಮುಗಿದು ನಿಂತು, ಮೇಡಂ, ಇದು ನನ್ನಿಂದ ಸಾಧ್ಯವಿಲ್ಲ. ನಾನು ನನ್ನ ಹೆಂಡತಿಯನ್ನು ತುಂಬಾ ಪ್ರೀತಿಸುತ್ತೇನೆ. ನಾನು ನನ್ನ ಹೆಂಡತಿಯೊಂದಿಗೆ ದ್ರೋಹ ಮಾಡಲು ಸಾಧ್ಯವಿಲ್ಲ. ನನ್ನ ಮಾಲೀಕರೊಂದಿಗೆ ದ್ರೋಹ ಮಾಡಲು ಸಾಧ್ಯವಿಲ್ಲ. ಮೇಡಂ, ನಾವು ಬಡವರು ನಿಜ, ಆದರೆ ನಮ್ಮ ಪರಿಶ್ರಮದ ಹಣ ತಿನ್ನುತ್ತೇವೆ. ಮಾಲೀಕರು ನಿಮ್ಮನ್ನು ಬಿಟ್ಟು ತಿಂಗಳುಗಟ್ಟಲೆ ವಿದೇಶದಲ್ಲಿ ಇರ್ತಾರೆ ಅಂತ ನನಗೆ ಗೊತ್ತು. ಹಾಗಂತ ನೀವು ಮಾಲೀಕರೊಂದಿಗೆ ಅನುಚಿತವಾಗಿ ವರ್ತಿಸಬೇಕು ಅಂತ ಅರ್ಥ ಅಲ್ಲ. ಪ್ರೀತಿಯಿಂದ ಮಾಲೀಕರೊಂದಿಗೆ ಮಾತಾಡಿ ನೋಡಿ, ಬಹುಶಃ ಅವರು ನಿಮ್ಮ ಮಾತು ಕೇಳಬಹುದು. ನಾನು ನನ್ನ ಹೆಂಡತಿ ಇಲ್ಲದೆ ಅವಳ ನೆನಪಿನಲ್ಲಿ ಇರಬಲ್ಲೆ. ನೀವು ಏಕೆ ಇರಲಾಗುವುದಿಲ್ಲ?
ಪ್ರೀತಿ ಅಂದ್ರೆ ನಂಬಿಕೆಯೂ ಇದೆ. ಮಾಲೀಕರು ಹೊರಗೆ ಇದ್ದು ಅಷ್ಟೊಂದು ಪರಿಶ್ರಮ ಪಡುವುದು ನಿಮ್ಮ ಸಂತೋಷಕ್ಕಾಗಿಯೇ ಅಲ್ಲವೇ? ನಾನು ಏನೇನಾದರೂ ಹೆಚ್ಚು ಮಾತಾಡಿದ್ದರೆ ಕ್ಷಮಿಸಿ ಮೇಡಂ. ರಾಮಲಾಲ್ ಅವರ ಮಾತು ಕೇಳಿ ನಾನು ತಲೆ ತಗ್ಗಿಸಿದೆ. ಅವನ ಪ್ರತಿ ಮಾತು ನನ್ನ ಕಿವಿಗಳಲ್ಲಿ ಸುಡುವ ಆಮ್ಲದಂತೆ ತೋರುವಂತೆ ತೋರಿತು. ಅವನು ಸರಿಯಾಗಿಯೇ ಹೇಳಿದ್ದನು. ರಾಮಲಾಲ್ ಕೈಮುಗಿದು, ಮೇಡಂ, ನಾನು ಇನ್ನೂ ನಿಮ್ಮ ಮನೆಯಲ್ಲಿ ಕೆಲಸ ಮಾಡಲು ಸಾಧ್ಯವಿಲ್ಲ. ನಾನು ನಾಳೆಯೇ ಇಲ್ಲಿಂದ ಹೋಗುತ್ತೇನೆ, ಬೇರೆ ಕೆಲಸ ಹುಡುಕುತ್ತೇನೆ ಅಂದನು. ನಾನು, ರಾಮಲಾಲ್, ಹಾಗೇ ಮಾಡಬೇಡ. ನನ್ನ ತಪ್ಪಿಗೆ ನನಗೆ ತುಂಬಾ ನಾಚಿಕೆಯಾಗುತ್ತಿದೆ. ನೀನು ಏಕೆ ಕೆಲಸ ಬಿಡುತ್ತೀಯ ಅಂದೆ. ರಾಮಲಾಲ್, ಇಲ್ಲ ಮೇಡಂ, ನಾನು ಇಲ್ಲಿಂದ ಹೋಗುವುದೇ ಒಳ್ಳೆಯದು. ಏಕೆಂದರೆ ನಾನು ನಿಮ್ಮನ್ನು ನೋಡಿದಾಗ ನನ್ನ ಕಣ್ಣುಗಳಿಂದ ನಿಮ್ಮನ್ನು ನೇರವಾಗಿ ನೋಡಲು ಸಾಧ್ಯವಾಗದಿರಬಹುದು. ಮೇಡಂ, ನೀವು ಯುವತಿಯಾಗಿದ್ದೀರಿ, ನಾನು ಯುವಕನಾಗಿದ್ದೇನೆ. ನಾವು ತಪ್ಪು ದಾರಿಗೆ ಹೋಗಬಹುದು ಅಂತ ನನಗೆ ತುಂಬಾ ಭಯವಾಗುತ್ತಿದೆ ಅಂದನು. ಆದಕ್ಕಾಗಿ ನಾನು ಇಲ್ಲಿಂದ ಹೋಗುವುದು ಒಳ್ಳೆಯದು. ನಾನು ರಾಮಲಾಲ್ಗೆ ಕೈಮುಗಿದು ಕ್ಷಮೆ ಕೇಳಿದೆ. ನಾನು ಮಾಡಿದ ತಪ್ಪಿಗೆ ನನ್ನನ್ನು ಕ್ಷಮಿಸು. ರಾಮಲಾಲ್, ನಾನು ಸ್ವಲ್ಪ ಸಮಯದವರೆಗೆ ದಾರಿ ತಪ್ಪಿದೆ. ನನ್ನ ಹೃದಯ ಮತ್ತು ಮನಸ್ಸು ಮತಿಹೀನವಾಗಿತ್ತು. ಮೇಡಂ, ನೀವು ಕ್ಷಮೆ ಕೇಳಬೇಕಾಗಿಲ್ಲ. ಈ ವಯಸ್ಸಿನಲ್ಲಿ ಮನುಷ್ಯನಿಂದ ಕೆಲವೊಮ್ಮೆ ತಪ್ಪುಗಳು ಆಗುತ್ತವೆ. ನೀವು ಮಾಲೀಕರೊಂದಿಗೆ ಮಾತಾಡಿ, ಎಲ್ಲವೂ ಚೆನ್ನಾಗಿರುತ್ತದೆ. ಅವರು ಖಂಡಿತ ನಿಮ್ಮ ಮನಸ್ಸನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಅಷ್ಟು ಹೇಳಿ ಮರುದಿನ ರಾಮಲಾಲ್ ತಮ್ಮ ಎಲ್ಲಾ ಸಾಮಾನುಗಳನ್ನು ತೆಗೆದುಕೊಂಡು ನಮ್ಮ ಮನೆಯಿಂದ ಶಾಶ್ವತವಾಗಿ ಹೋದನು. ಆದರೆ ನನ್ನ ತಪ್ಪುಗಳಿಂದ ಬಡ ರಾಮಲಾಲ್ ಆ ಕೆಲಸವನ್ನು ಕಳೆದುಕೊಳ್ಳಬೇಕಾಯಿತು. ನನ್ನ ತಪ್ಪುಗಳಿಂದಾಗಿ ಮತ್ತು ಹುಚ್ಚು ಆಸೆಗಳಿಂದಾಗಿ ನಾನು ಒಳ್ಳೆಯ ಮತ್ತು ಸರಳ ಹೃದಯದ ಒಬ್ಬ ಉತ್ತಮ ನೌಕರನನ್ನು ಕಳೆದುಕೊಂಡೆ. ಈ ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ದಯವಿಟ್ಟು ಕಾಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಒಳ್ಳೆಯದಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ನಾವು ನಾಳೆ ಹೊಸ ಕಥೆಯೊಂದಿಗೆ ಭೇಟಿಯಾಗೋಣ.